ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ಕಳೆದ ಎರಡು ಸಂಚಿಕೆಗಳಿಂದ ಎರಡನೇ ಅರಸರು ಆರನೇ ಅಧ್ಯಾಯ ಎಲೀಷನು ಮುಳುಗಿ ಹೋದ ಕೊಡಲಿಯನ್ನು ತೇಲಾಡಿಸಿದ್ದು, ಈ ಅಂಶವನ್ನು ಆಧಾರ ಮಾಡಿಕೊಂಡು ಸಂದೇಶಗಳನ್ನು ಕೇಳಿದ್ದೇವೆ. ಇವತ್ತು ಸಹ ಅದೇ ಅಂಶವನ್ನು ಆಧಾರ ಮಾಡಿಕೊಂಡು ಅದರಲ್ಲಿ ಅಡಗಿರುವಂಥ ಮತ್ತಷ್ಟು ಸ್ವಾರಸ್ಯಕರವಾದಂಥ ವಿಷಯಗಳನ್ನು ಆಲಿಸೋಣ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ವಾಕ್ಯ ಭಾಗ ಎರಡನೇ ಅರಸರು ಆರನೇ ಅಧ್ಯಾಯ ದೈವವಚನಗಳು ಒಂದರಿಂದ ಏಳು. ವಾಕ್ಯವನ್ನು ಒಂದು ಸಲ ಓದಿಕೊಳ್ಳೋಣ.
ಒಂದು ಸಾರಿ ಪ್ರವಾದಿ ಮಂಡಳಿಯವರು ಎಲೀಷನಿಗೆ, ನಾವು ನಿನ್ನ ಜೊತೆಯಲ್ಲಿ ವಾಸಿಸುತ್ತಿರುವ ಈ ಸ್ಥಳವು ಬಲು ಇಕ್ಕಟ್ಟಾಗಿದೆ. ಆದದರಿಂದ ನಾವು ಯೊರ್ದನಿಗೆ ಹೋಗಿ ಅಲ್ಲಿ ಪ್ರತಿಯೊಬ್ಬನೂ ಒಂದೊಂದು ತೊಲೆಯನ್ನು ಕಡಿದುಕೊಂಡು ಬಂದು ನಮಗೋಸ್ಕರ ಒಂದು ಮನೆಯನ್ನು ಮಾಡಿಕೊಳ್ಳೋಣ ಅಂದರು. ಅವನು ಅವರಿಗೆ ಹೋಗಬಹುದು ಎಂದು ಹೇಳಲು ಅವರಲ್ಲೊಬ್ಬನು, ದಯವಿಟ್ಟು ನೀನು ನಿನ್ನ ಸೇವಕರಾದ ನಮ್ಮ ಜೊತೆಯಲ್ಲಿ ಬರಬೇಕು ಎಂದು ಬೇಡಿಕೊಂಡನು. ಎಲೀಷನು ಬರುತ್ತೇನೆ ಎಂದು ಹೇಳಿ ಅವರೊಡನೆ ಹೊರಟನು. ಅವರು ಯೊರ್ದನನ್ನು ಮುಟ್ಟಿ ಮರಗಳನ್ನು ಕಡಿಯುತ್ತಿರುವಾಗ ಒಬ್ಬನ ಕೊಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು. ಆದುದರಿಂದ ಅವನು, ಅಯ್ಯೋ ಸ್ವಾಮಿ, ನಾನು ಅದನ್ನು ಎರವಾಗಿ ತಂದಿದ್ದೆನು ಎಂದು ಕೂಗಿದನು. ದೇವರ ಮನುಷ್ಯನು ಅವನನ್ನು, ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಅದು ಬಿದ್ದ ಸ್ಥಳವನ್ನು ಅವನು ತೋರಿಸಿದನು. ಆಗ ದೇವರ ಮನುಷ್ಯನು ಮರದಿಂದ ಒಂದು ತುಂಡು ಕಟ್ಟಿಗೆಯನ್ನು ಕಡಿದು ಅಲ್ಲಿ ಹಾಕಿದನು. ಕೂಡಲೆ ಕೊಡಲಿಯು ತೇಲಾಡಿತು. ಎಲೀಷನು ಅದನ್ನು ತೆಗೆದುಕೋ ಎಂದು ಆಜ್ಞಾಪಿಸಲು ಆ ಮನುಷ್ಯನು ಕೈಚಾಚಿ ಅದನ್ನು ತೆಗೆದುಕೊಂಡನು.
ಇವತ್ತಿನ ಈ ಸಂದೇಶ ಭಾಗದಲ್ಲಿ ಇಲ್ಲಿವರೆಗೂ ನಾವು ಏಳು ವಾಕ್ಯಗಳನ್ನು ಕೇಳಿದೆವು. ಈ ಏಳು ವಾಕ್ಯಗಳಲ್ಲಿ ಮೂರು ವಾಕ್ಯಗಳು ನನ್ನ ಗಮನವನ್ನು ಸೆಳೆದವು. ಈ ಮೂರು ವಾಕ್ಯಗಳು ನನ್ನನ್ನು ತುಂಬ ಆಕರ್ಷಿಸಿದವು. ಸುಂದರವಾದಂಥ ಈ ಮೂರು ವಾಕ್ಯಗಳನ್ನೇ ಆಧಾರ ಮಾಡಿಕೊಂಡು ಪರಿಶುದ್ಧಾತ್ಮರು ಒಂದೊಳ್ಳೆ ಸಂದೇಶವನ್ನು ನೀಡಲಿದ್ದಾರೆ. ತೆರೆದ ಹೃದಯದಿಂದ ಪರಿಶುದ್ಧಾತ್ಮರನ್ನು ಇವತ್ತಿನ ಸಂದೇಶ ಭಾಗಕ್ಕೆ ಸ್ವಾಗತಿಸುತ್ತಾ ಇವತ್ತಿನ ಸಂದೇಶ ಭಾಗಕ್ಕೆ ನಾವೆಲ್ಲರೂ ಹೋಗೋಣವಾ? ಈ ಸಂದೇಶದ ಮೊದಲನೆಯ ಅಂಶ ಹಾಗೂ ಮೊದಲನೆಯ ವಾಕ್ಯ ಎರಡನೇ ಅರಸರು ಆರನೇ ಅಧ್ಯಾಯ ಮೂರನೇ ವಚನ. ಅವರಲ್ಲೊಬ್ಬನು, ದಯವಿಟ್ಟು ನೀನು ನಿನ್ನ ಸೇವಕರಾದ ನಮ್ಮ ಜೊತೆಯಲ್ಲಿ ಬರಬೇಕೆಂದು ಬೇಡಿಕೊಂಡನು. ಈ ವಾಕ್ಯದೊಳಗೆ ಅಡಗಿರುವಂಥ ಚಿಕ್ಕ ಸಂದೇಶ ಇದಾಗಿದೆ. ಎಲೀಷನ ಶಿಷ್ಯ ಮಂಡಳಿಯವರು ಅವರು ಮಾಡುತ್ತಿದ್ದಂಥ ಪ್ರತಿಯೊಂದು ಕೆಲಸದಲ್ಲೂ ಎಲೀಷನನ್ನು ಆಹ್ವಾನಿಸ್ತಿದ್ರು, ಸ್ವಾಗತಿಸುತ್ತಿದ್ದರು ಎಂದು ಈ ವಾಕ್ಯ ನಮಗೆ ತಿಳಿಸುತ್ತದೆ. ಅದರಂತೆ ನಾವು ಸಹ ನಮ್ಮ ಪ್ರತಿಯೊಂದು ಕಾರ್ಯದಲ್ಲೂ, ದೈನಂದಿನ ಪ್ರತಿಯೊಂದು ಚಟುವಟಿಕೆಯಲ್ಲೂ ದೇವರನ್ನು ಆಹ್ವಾನಿಸಬೇಕು. ದೇವರನ್ನು ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ಸಹಾಯಕರಾಗಿ ಬರುವಂತೆ ಬೇಡಿಕೊಳ್ಳಬೇಕು ಎಂದು ಈ ಚಿಕ್ಕ ವಾಕ್ಯ ನಮಗೆ ತಿಳಿಸಿಕೊಡುತ್ತದೆ. ನನ್ನ ಜೀವನದಲ್ಲಿ ನಡೆದಂಥ ಒಂದು ನೈಜ ಘಟನೆಯನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಈ ಸಂದರ್ಭದಲ್ಲಿ ಇಚ್ಛಿಸುತ್ತೇನೆ. ಸುಮಾರು ಹತ್ತು ವರ್ಷಗಳಿಂದ ವಿವಿಧ ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟಲ್ಲಿ ದೇವರ ರಕ್ಷಣೆ ಹೊಂದಿದ ಮೇಲೆ, ದೇವರನ್ನು ಸಂಪೂರ್ಣವಾಗಿ ಅರಿತುಕೊಂಡ ನಂತರ ಪ್ರತಿದಿನ ಪ್ರಾರ್ಥನೆ ಮಾಡಿ ಕೆಲಸಕ್ಕೆ ಹೋಗ್ತಾಯಿದ್ದೆ. ಅಂಥ ಸಂದರ್ಭದಲ್ಲಿ ದೇವರು ನನ್ನ ಕಾಪಾಡಿದಂಥ ವಿಧಾನವನ್ನು ತಮ್ಮೆಲ್ಲರೊಂದಿಗೆ ಸಾಕ್ಷಿಯಾಗಿ ಹಂಚಿಕೊಳ್ಳುತ್ತೇನೆ. ನಾನು ಕೆಲಸ ಮಾಡುವಂಥ ಸ್ಥಳದಲ್ಲಿ ತುಂಬ ಸಮಸ್ಯೆ ಇತ್ತು. ನನಗೆ ವಿರೋಧವಾಗಿ ಒಂದು ಗುಂಪೇ ಇತ್ತು. ನಾನು ಕೆಲಸ ಮಾಡೋದು ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪೋಷಕರಿಗೆ ತುಂಬ ತೃಪ್ತಿ ಕೊಡ್ತಾಯಿತ್ತು. ಆದರೆ ನನ್ನ ಜೊತೆ ಕೆಲಸ ಮಾಡ್ತಿದ್ದಂಥ ನನ್ನ ಸಹಪಾಠಿಗಳು, ಸಂಗಡಿಗರು ಯಾವುದಾದ್ರೂ ಒಂದು ಕುತಂತ್ರ ಮಾಡಿ ಹೋಗಿ ನಮ್ಮ ಅಡ್ಮಿನಿಸ್ಟ್ರೇಷನ್ ಇನ್ಚಾರ್ಜಿಗೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಹೊರಿಸಿ ಕಂಪ್ಲೇಂಟ್ ಮಾಡ್ತಾಯಿದ್ರು. ಅದು ನನಗೆ ಎಲ್ಲಿವರೆಗೆ ಗೊತ್ತಾಗ್ತಿದ್ದಿಲ್ಲ ಅಂದರೆ ಅವರು ನನ್ನನ್ನು ಕರೀತಾಯಿದ್ರು. ಅವ್ರು ಕರೀತಾ ಇದ್ದಾರೆ ಅಂದರೆ ಆವಾಗ ನನಗೆ ಗೊತ್ತಾಗ್ತಿತ್ತು, ಏನೋ ಯಾರೋ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ ನನ್ನ ಮೇಲೆ ಅಂತ. ಸೊ ಬೆಳಗ್ಗೆನೂ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅವ್ರು ಕರೆಯುವಂಥ ಸಂದರ್ಭದಲ್ಲಿ ಕೂಡ ಅವ್ರ ರೂಮ್ಗೆ ಹೋಗೋವರೆಗೂ ನಾನು ದೇವರನ್ನು ಸಹಾಯ ಕೇಳ್ತಿದ್ದೆ, ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಅವರು ಕರೆದ ಮೇಲೆ ನನ್ನನ್ನು ವಿಚಾರಿಸ್ತಿದ್ರು. ಅವರು ಕೇಳುವಂಥ ಪ್ರಶ್ನೆಗಳಿಗೆ ನಾನು ಏನೂ ಪ್ರಿಪೇರ್ ಆಗಿ ಹೋಗ್ತಾ ಇದ್ದಿಲ್ಲ. ಯಾಕಂದರೆ ನನಗೆ ಅವ್ರು ಏನು ಪ್ರಶ್ನೆ ಕೇಳ್ತಾರೆ ಅನ್ನೋದೇ ನನಗೆ ಫಸ್ಟ್ ಆಫ್ ಆಲ್ ಗೊತ್ತಾಗ್ತಿದ್ದಿಲ್ಲ. ಸೊ ದೇವ್ರನ್ನ ಸಹಾಯ ಕೇಳ್ತಿದ್ದೆ, ಅಪ್ಪ ನೀನೇ ನನ್ನನ್ನು ಕಾಪಾಡಬೇಕು ಅಂತ. ಅಲ್ಲಿ ಹೋಗಿ ನಿಂತ್ಕೊಂಡಾಗ ಅವ್ರು ಕೇಳುವಂಥ ಪ್ರಶ್ನೆಗೆ ನನಗೆ ದೇವರು ಎಷ್ಟು ಜ್ಞಾನ ಕೊಡ್ತಿದ್ರಂದರೆ ಆ ಸಮಯದಲ್ಲಿ ದೇವರೇ ಮಾತಾಡ್ತಿದ್ರು ಅವ್ರ ಜೊತೆ ಅನ್ನಿಸ್ತಾ ಇತ್ತು ನನಗಂತೂ. ನನ್ನ ಅಧಿಕಾರಿಗಳು ನನ್ನನ್ನು ಪ್ರಶ್ನಿಸುವಂಥ ಸಂದರ್ಭದಲ್ಲಿ, ವಿಚಾರಿಸುವಂಥ ಸಂದರ್ಭದಲ್ಲಿ ನನ್ನ ಉತ್ತರ ಹೇಗಿರ್ತಿತ್ತಂದರೆ ಅವ್ರಿಗೆ ಮತ್ತೊಂದು ಸಲ ಪ್ರಶ್ನೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶನೇ ಸಿಗ್ತಾ ಇದ್ದಿಲ್ಲ. ದೇವರು ಆ ರೀತಿಯಾಗಿ ಜ್ಞಾನವುಳ್ಳ ಉತ್ತರವನ್ನು ಕೊಟ್ಟು ಒಂದೇ ಪ್ರಶ್ನೆಗೆ ಅವ್ರ ಬಾಯನ್ನು ಮುಚ್ಚಿಸ್ಬಿಡ್ತಾಯಿದ್ರು. ಸತ್ಯವೇದ ಪುಸ್ತಕದಲ್ಲಿ ವಾಕ್ಯದಲ್ಲಿ ತಿಳಿಸಲಾಗಿದೆ ಏನಂದರೆ, ನನಗಾಗಿ ನೀವು ಜೀವಿಸಬೇಕಾದ್ರೆ, ನನ್ನ ಸಾಕ್ಷಿಗಳಾಗಿ ಜೀವಿಸಬೇಕಾದ್ರೆ ಜನರು ನಿಮ್ಮನ್ನು ವಿಚಾರಿಸ್ತಾರೆ. ಆ ಸಂದರ್ಭಗಳಲ್ಲಿ ನೀವೇನು ಮಾತಾಡಬೇಕು ನಾನೇ ನಿಮಗೆ ಆಲೋಚನೆ ಕೊಡ್ತೀನಿ ಅಂತ. ಆ ರೀತಿಯಾಗಿ ದೇವರು ನನಗೆ ಒಳ್ಳೆಯ ಆಲೋಚನೆ ಕೊಟ್ಟು ಬರುವಂಥ ಪ್ರತಿಯೊಂದು ಆಪತ್ತಿನಿಂದ, ವಿಪತ್ತಿನಿಂದ, ಕುತಂತ್ರದಿಂದ ತಪ್ಪಿಸಿ ಕಾಪಾಡ್ತಾಯಿದ್ರು. ಬಹಳ ಸಲ ನಾವು ನಮ್ಮ ಜೀವನಗಳಲ್ಲಿ ಸಮಸ್ಯೆ ಬಂದ ನಂತರ ದೇವರನ್ನು ಕರೆಯುತ್ತೇವೆ ಅಥವಾ ದೇವರನ್ನು ಹುಡುಕಿ ಹೋಗ್ತೇವೆ. ಆದರೆ ನಾನು ಹೇಳೋದೇನಂತಂದರೆ, ಸಮಸ್ಯೆ ಬರೋಕ್ಕೆ ಮುಂಚೆಯೇ ನಾವು ದೇವರನ್ನು ಪ್ರತಿದಿನ ನಮ್ಮ ಪ್ರಾರ್ಥನೆಯಲ್ಲಿ ಆಹ್ವಾನಿಸೋದು ಹಾಗೂ ನಾವು ಮಾಡುವಂಥ ಎಲ್ಲ ವ್ಯವಹಾರಗಳನ್ನು, ಚಟುವಟಿಕೆಗಳನ್ನು ಆತನಿಗೊಪ್ಪಿಸಿ ಪ್ರತಿಯೊಂದರಲ್ಲಿಯೂ ಆತನ ಸಹಾಯ ಬೇಡೋದು ತುಂಬ ಉತ್ತಮ. ಏಕೆಂದರೆ ನಮ್ಮ ಪ್ರಾರಂಭದ ದಿನ ದೇವರ ಜೊತೆ ಕಳೆಯೋದ್ರಿಂದ ನಾವು ಬಲ ಹೊಂದ್ಕೊಳ್ತೇವೆ. ಆ ದಿನ ಬರುವಂಥ ಎಲ್ಲ ಟೆನ್ಷನ್ಗಳನ್ನು, ಸಮಸ್ಯೆಗಳನ್ನು ಬಗೆಹರಿಸಲು ಆ ಬಲ ನಮಗೆ ಸಹಾಯ ಮಾಡುತ್ತದೆ, ಸಹಕರಿಸುತ್ತದೆ. ಹಾಗೂ ಆ ಒಂದು ಸಮಸ್ಯೆಗಳಲ್ಲೂ ನಾವು ಮುಂದೆ ಹೋಗಲಿಕ್ಕೆ ಆ ಬಲ ನಮಗೆ ಸಹಾಯ ಮಾಡುತ್ತೆ. ಈಗ ಈ ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ಆರನೇ ಅಧ್ಯಾಯ ಐದನೇ ವಚನ ಒಂದು ಸಲ ಓದಿಕೊಳ್ಳೋಣ. ಒಬ್ಬನ ಕೋಡಲಿಯು ಕಾವು ತಪ್ಪಿ ನೀರೊಳಗೆ ಬಿದ್ದಿತು. ಆದ್ದರಿಂದ ಅವನು, ಅಯ್ಯೋ ಸ್ವಾಮಿ, ನಾನದನ್ನು ಎರವಾಗಿ ತಂದಿದ್ದೇನು ಎಂದು ಕೂಗಿದನು. ಈ ವಾಕ್ಯದೊಳಗೆ ಅಡಗಿರುವಂಥ ಸತ್ಯ ಇದಾಗಿದೆ. ಎಲೀಷನ ಶಿಷ್ಯ ಮಂಡಳಿಯವರು ಸಮಸ್ಯೆಗಳಲ್ಲಿ ದೇವರ ಮನುಷ್ಯನಾದಂಥ ಎಲೀಷನನ್ನು ಹುಡುಕಿ ಹೋಗುತ್ತಿದ್ದರು ಎಂಬುದನ್ನು ಈ ವಾಕ್ಯ ನಮಗೆ ತಿಳಿಸಿಕೊಡುತ್ತದೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ನಾವು ಸಹ ನಮ್ಮ ಸಮಸ್ಯೆಗಳಲ್ಲಿ ದೇವರನ್ನು ಹುಡುಕಿ ಹೋಗೋದು ತುಂಬ ಉತ್ತಮ. ನಮ್ಮ ಸಮಸ್ಯೆಗಳಲ್ಲಿ ನಾವು ದೇವರನ್ನೇ ಆಶ್ರಯಿಸಿಕೊಳ್ಳುವುದು ತುಂಬ ಉತ್ತಮ. ಯಾಕೆಂದರೆ ನಾವು ದೇವರ ಬಳಿಯಲ್ಲಿ ನಮ್ಮ ಸಮಸ್ಯೆಗಳನ್ನು ಹೊತ್ತುಕೊಂಡು ಹೋದರೆ, ದೇವರನ್ನು ಸಮಸ್ಯೆಗಳಲ್ಲಿ ಹುಡುಕಿ ಹೋದರೆ, ಆ ಸಮಸ್ಯೆಗಳಿಗೆ ದೇವರು ಶಾಶ್ವತವಾದಂಥ ಪರಿಹಾರವನ್ನು ಒದಗಿಸಿಕೊಡುತ್ತಾರೆ. ಬದಲಾಗಿ ಸಮಸ್ಯೆಗಳಲ್ಲಿ ಮನುಷ್ಯರನ್ನು ಆಧಾರ ಮಾಡಿಕೊಂಡು ಮನುಷ್ಯರನ್ನು ಹುಡುಕಿ ಹೋದರೆ ಕೆಲವೊಂದು ಸಲ ನಮ್ಮ ಸಮಸ್ಯೆಗಳಿಗೆ ಅವರು ಸೂಕ್ತವಾದ ಸಲಹೆಗಳು ನೀಡಲು ವಿಫಲರಾಗಬಹುದು, ಅಥವಾ ನಮ್ಮ ಸಮಸ್ಯೆಗಳನ್ನು ತಾತ್ಕಾಲಿಕವಾಗಿ ಮಾತ್ರ ಮನುಷ್ಯರಿಂದ ಪರಿಹರಿಸಲು ಸಾಧ್ಯ. ನಮ್ಮ ಜೀವನದಲ್ಲಿ ನಡೆದಂಥ ಮತ್ತೊಂದು ಘಟನೆ ಈ ಸಂದರ್ಭದಲ್ಲಿ ನಾನು ಹಂಚಿಕೊಳ್ಳಲಿಕ್ಕೆ ಇಚ್ಛಿಸುತ್ತೇನೆ. ನನ್ನ ತಂಗಿ ಮಗಳು ಆರು ವರ್ಷ, ಆಧಾರ್ ಕಾರ್ಡ್ ರಿನ್ಯೂವಲ್ ಮಾಡಿಸ್ಲಿಕ್ಕೆ ನಾವು ಕಚೇರಿಗೆ ಹೋಗಿದ್ದೆವು. ಆದರೆ ಚಿಕ್ಕ ಮಕ್ಕಳ thumb impression, finger impression scanner ಬೇಗ ತೆಗೆದುಕೊಳ್ಳೋದಿಲ್ಲ. ಮೊದಲನೇ ದಿನ ಹೋದ್ವಿ ಕಚೇರಿಗೆ, ಆದರೆ ಕೆಲಸ ಆಗಲಿಲ್ಲ. ಎರಡನೇ ದಿನ ಹೋಗಲಿಕ್ಕೆ ಮುಂಚೆನೇ ದೇವರು ನನಗೆ ಒಂದು ಆಲೋಚನೆಯನ್ನು ಕೊಟ್ಟರು. ಆವತ್ತು ಕಚೇರಿಗೆ ಹೋಗೋಕ್ಕೆ ಮುಂಚೆ ನಾನು ದೇವರ ವಾಕ್ಯವನ್ನು ಕೇಳ್ತಾ ಇದ್ದೆ. ವಾಕ್ಯದ ಮೂಲಕ ದೇವರು ಒಂದು ಆಶೀರ್ವಾದವನ್ನು ಕೊಟ್ಟರು. ಏನಂದರೆ, ನೀನೇನು ನುಡಿತೀಯ ಅದೇ ಆಗುತ್ತೆ ಅಂತ. ಅಷ್ಟು ಮಾತ್ರವಲ್ಲದೆ ಒಂದು ಆಲೋಚನೆ ಕೊಟ್ಟರು. ಫೇಸ್ ಪೌಡರ್, ಫೇಸ್ ಟಾಲ್ಕಮ್ ಪೌಡರ್ನ ಸ್ಕ್ಯಾನಿಂಗ್ ಕೊಡೋಕ್ಕೆ ಮುಂಚೆ ಕೈಗೆ ಬೇಷ್ ಹಾಕಿ ಅದನ್ನು ರಬ್ ಮಾಡಿಸಿ ನಂತರ ಸ್ಕ್ಯಾನರ್ ಪ್ರಿಂಟರ್ ಮೇಲೆ ಕೈಗಳನ್ನು ಇಡಿಸುವಂತ ನನಗೆ ದೇವರ ಆಲೋಚನೆ ಕೊಟ್ಟರು. ಎರಡನೇ ದಿನ ಹೋದಿವಿ ಕಚೇರಿಗೆ, ಸಾಲಲ್ಲಿ ನಿಂತ್ಕೊಂಡಿದ್ದೀವಿ. ನಮ್ಮ ಸರದಿ ಬಂದ ಕೂಡಲೇ ಅಧಿಕಾರಿ ನಮ್ಮನ್ನು ತಿರಸ್ಕರಿಸ್ತಾ ಇದ್ದಾರೆ. ಯಾಕಂದರೆ ಮಕ್ಕಳದ್ದು ಅಷ್ಟು ಬೇಗ ಸ್ಕ್ಯಾನಿಂಗ್ ಇಂಪ್ರೆಷನ್ ತೊಗೊಳೋದಿಲ್ಲ. ಒಂದು ವೇಳೆ ನಾವು ಪ್ರಯತ್ನ ಮಾಡೋಕ್ಕೋದ್ರೆ ಅಪ್ಲಿಕೇಶನ್ನೇ ಕ್ಲೋಸ್ ಆಗುತ್ತೆ. ಆದ್ದರಿಂದ ನೀವು ಬೆಟರ್ ಒಂದೆರಡು ತಿಂಗಳು ಬಿಟ್ಟು ಬರ್ರಿ ಅಂತ ನಮಗೆ ಅವರು ಸಲಹೆ ನೀಡಿದರು. ಆದರೆ ನಾನು ಅವ್ರಿಗೊಂದು ಸಲಹೆ ನೀಡಿದೆ, ಏನಂತಂದರೆ, ನಿನ್ನೆ ನೀವು ಪ್ರಯತ್ನ ಮಾಡಿದ್ರಿ, ಕೆಲಸ ಆಗಿಲ್ಲ, ಆದರೆ ಇವತ್ತು ಮತ್ತೊಂದು ಸಲ ಪ್ರಯತ್ನ ಮಾಡಿರಿ, ಯಾರಿಗೆ ಗೊತ್ತು ಅದ್ಭುತ ಆದರೂ ಆಗ್ಬೋದು ಅಂತ ಹೇಳಿದೆ. ನನ್ನ ಮಾತಿಗೆ ಮೊದಲು ಕಿವಿ ಕೊಟ್ಟಿಲ್ಲ ಅಧಿಕಾರಿ. ಆದರೆ ನಾವು ಬಹಳ ಹೊತ್ತು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಅದನ್ನು ನೋಡಿ ಕೊನೆಗೆ ನಮ್ಮನ್ನು ಕರೆದ್ರು. ನಾನು ಅದೇ ರೀತಿಯಾಗಿ ಪೌಡ್ರ್ ಹಚ್ಚಿ ಕೈನ ಬೇಷ್ ರಬ್ ಮಾಡಿಸಿ ಕರ್ಕೊಂಡೋದೆ. ಅದು ಸ್ಕ್ಯಾನರ್ ಮೇಲೆ ಇಟ್ಟಿದ ತಕ್ಷಣ ಫಸ್ಟ್ ಟೈಮೇ ಆ ಸ್ಕ್ಯಾನರ್ ತಂಬ್ ಇಂಪ್ರೆಷನ್ನು ತೊಗೊಂಡ್ಬಿಡ್ತು. ಅವ್ರಿಗೆ ಆಶ್ಚರ್ಯ ಆಯಿತು. ನೀವು ಹೇಳಿದ ಹಾಗೆ ಇವತ್ತು ಮಿರಕಲ್ ಆಗ್ತದೆ ಅಂತ ಹೇಳಿದರೆ ಅದೇ ರೀತಿಯಾಗಿ ಮಿರಕಲ್ ನಿಜವಾಗ್ಲೂ ಮಿರಕಲ್ ಆಯ್ತಲ್ಲ ಅಂತ ಅವರು ಹೇಳಿದರು. ನಾನು ಕೂಡ ಮೊದಲು ಕೆಲಸ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಎರಡನೇ ದಿನ ಹೋಗ್ಬೇಕಾದ್ರೆ ದೇವರ ಆಲೋಚನೆಯಂತೆ ಮಾಡಿದ್ದರಿಂದ ಕೆಲಸ ಯಶಸ್ವಿಯಾಯಿತು. ನಾನೊಂದು ವೇಳೆ ಈ ಸಮಸ್ಯೆಯಲ್ಲಿ ಮನುಷ್ಯರನ್ನು ಆಧಾರ ಮಾಡಿಕೊಂಡು ಮನುಷ್ಯರನ್ನು ಹುಡುಕಿ ಹೋಗಿದರೆ ಭವಿಷ್ಯ ನನಗೆ ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದ್ದಿಲ್ಲ. ಆದರೆ ಈಗಾಗಲೇ ತಮ್ಮೆಲ್ಲರೊಂದಿಗೆ ಹಂಚಿಕೊಂಡಂತೆ ದೇವರನ್ನು ಆಶ್ರಯಿಸಿ ದೇವರನ್ನು ಹುಡುಕಿ ಹೋದಾಗ ದೇವರು ಸರಿಯಾದ ಸಲಹೆ, ಸರಿಯಾದ ಆಲೋಚನೆ ಕೊಟ್ಟು ನಮ್ಮನ್ನು ನಡೆಸ್ತಾರೆ. Emmanuel ministry Hyderabad pastor Jeremiah ಅವರು ಒಂದು ಒಳ್ಳೆಯ ಸಾಕ್ಷಿಯನ್ನು ಒಂದು ಸಲ ಹಂಚಿಕೊಂಡರು ಒಂದು ಸಂದೇಶದಲ್ಲಿ. ಅದನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ದಂಪತಿಗಳ ಜೀವನದಲ್ಲಿ ನಡೆದಂಥ ನೈಜ ಘಟನೆ. ಅವರೊಂದು ಸಲ ಅರ್ಜೆಂಟಾಗಿ ಬೇರೆ ಊರಿಗೆ ಹೋಗಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಮೂರು ಸಾವಿರ ರೂಪಾಯಿ ಬೇಕಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲ ಸ್ನೇಹಿತರನ್ನು, ಬಂಧು ಬಳಗದವರನ್ನು ಆಶ್ರಯಿಸಿ ಹೋಗ್ತಾರೆ. ಆದರೆ ಯಾರೂ ಅವ್ರಿಗೆ ಕೊಡೋದಿಲ್ಲ. ಕೊನೆಗೆ ಸೋತು ಹೋಗಿ ಪಾಸ್ಟರ್ನ ಭೇಟಿಯಾಗ್ತಾರೆ, ದೇವರ ಸೇವಕರನ್ನು. ಅಂಥ ಸಂದರ್ಭದಲ್ಲಿ ಆ ದೇವ ಸೇವಕರೊಂದು ಪ್ರಶ್ನೆ ಕೇಳ್ತಾರೆ, ನೀವೆಲ್ಲರನ್ನೂ ಕೇಳಿದ್ರ ಅಂತ. ಆ ಸ್ವಾಮಿ, ನಾವೆಲ್ಲರನ್ನೂ ಕೇಳಿದ್ವಿ ಅಂತ ಅವ್ರು ಉತ್ತರಿಸ್ತಾರೆ. ಆಗ ಮತ್ತೊಂದು ಸಲ ಮತ್ತೊಂದು ಪ್ರಶ್ನೆ ಕೇಳ್ತಾರೆ ಆ ಪಾಸ್ಟರ್, ಏನಂದರೆ ನೀವು ದೇವರಿಗೆ ಪ್ರಾರ್ಥನೆ ಮಾಡಿದ್ರಾ ಅಂತ. ಆಗ ಅವರು ಇಲ್ಲ ಅಂತ ಹೇಳ್ತಾರೆ. ಸೊ ಆಗ ಪಾಸ್ಟರ್ ಹೇಳ್ತಾರೆ, ನಾಳೆ ಎಲ್ಲ ನೀವು ಹೋಗಬೇಕಾಗಿದ್ದು, ಇವತ್ತು ರಾತ್ರಿ ಎಲ್ಲ ಹೋಗಿ ಪ್ರಾರ್ಥನೆ ಮಾಡಿರಿ. ಒಂದು ವೇಳೆ ದೇವರು ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ಕೊಟ್ಟಿಲ್ಲ ಅಂತಂದರೆ ನಾನು ನಿಮಗೆ ಬೆಳಗ್ಗೆ ಕೊಡ್ತೀನಿ ಅಂತ ಸಲಹೆ ಕೊಟ್ಟು ಪಾಸ್ಟರ್ ಕಳಿಸ್ತಾರೆ. ಅಂಥ ಸಂದರ್ಭದಲ್ಲಿ ಆ ದಂಪತಿಗಳು ಹೋಗಿ ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡ್ತಾರೆ, ದೇವರೇ ನಮಗೆ ಮೂರು ಸಾವಿರ ರೂಪಾಯಿ ಬೇಕು, ಸಹಾಯ ಮಾಡಿರಿ, ಸಹಾಯ ಮಾಡಿರಿ ಅಂತ. ಆ ಪ್ರಾರ್ಥನೆಯನ್ನು ಆಲಿಸಿದಂಥ ದೇವರು ಆ ದಂಪತಿಗಳಲ್ಲಿ ಆ ವ್ಯಕ್ತಿ ಕೆಲಸ ಮಾಡ್ತಿದ್ದಂಥ ಅವರ ಅಧಿಕಾರಿಯನ್ನು ಅವ್ರ ಮನೆಗೆ ಬೆಳಗ್ಗೆನೇ ಕಳಿಸ್ತಾರೆ. ಆ ಅಧಿಕಾರಿನ ನೋಡಿದ ತಕ್ಷಣ ಆ ವ್ಯಕ್ತಿ ಆಶ್ಚರ್ಯ ಪಡ್ತಾನೆ. ಯಾಕೆಂದರೆ ಅವನು ಕೆಲಸ ಮಾಡಿದರೂ ಸಂಬಳ ಕೊಡಲ್ಲ ಅಂತಹ ಒಂದು ಜಿಪುಣ ವ್ಯಕ್ತಿ. ಆದರೆ ಅವ್ರ ಮನೆಗೆ ಬೆಳಗ್ಗೆ ಬಂದಿದ್ದನ್ನು ನೋಡಿ ಆಶ್ಚರ್ಯ ಪಡ್ತಾರೆ. ಪಟ್ಟು ಏನು ದಣಿ ಇಲ್ಲಿವರೆಗೆ ಬಂದಿದ್ದೀರಿ ಅಂತ ಕೇಳಿದಾಗ ಆ ವ್ಯಕ್ತಿ ಈ ರೀತಿಯಾಗಿ ಉತ್ತರಿಸ್ತಾನೆ, ನನಗೆ ರಾತ್ರಿಯೆಲ್ಲ ದೇವರು ನಿದ್ದೆನೇ ಕೊಟ್ಟಿಲ್ಲ, ನಿನಗೆ ಕೊಡಬೇಕಾದಂಥ ಹಣ ಕೊಟ್ಟು ಬಾ ಅಂತ ನನಗೆ ಪ್ರೇರೇಪಿಸಿದ್ರಿಂದ ಇಲ್ಲಿಗೆ ಬಂದಿದ್ದೀನಂತ ಆರು ಸಾವಿರ ರೂಪಾಯಿ ಆ ದಂಪತಿಗಳಿಗೆ ಆ ವ್ಯಕ್ತಿ ಕೊಡ್ತಾನೆ. ನೋಡಿ, ದೇವರನ್ನು ಹುಡುಕಿ ದೇವರನ್ನು ಆಶ್ರಯಿಸಿ ಹೋದಾಗ ಹೇಗೆ ಕೆಲಸಗಳು ಸರಾಗವಾಗಿ ಸಾಗುತ್ತವೆ. ಆದ್ದರಿಂದ ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಾವು ಸಹ ನಮ್ಮ ಕೆಲಸಗಳಲ್ಲಿ ದೇವರನ್ನು ಆಧಾರ ಮಾಡಿಕೊಳ್ಳೋಣವ, ದೇವರನ್ನೇ ಆಶ್ರಯಿಸಿ ದೇವರನ್ನೇ ಹುಡುಕಿ ಹೋಗೋಣವ. ಈಗ ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ.
ಎರಡನೇ ಅರಸರು ಆರನೇ ಅಧ್ಯಾಯ ಆರನೇ ವಚನ ಒಂದು ಸಲ ಓದಿಕೊಳ್ಳೋಣ. ದೇವರ ಮನುಷ್ಯನು ಅವನನ್ನು ಅದು ಎಲ್ಲಿ ಬಿದ್ದಿತು ಎಂದು ಕೇಳಲು ಅದು ಬಿದ್ದ ಸ್ಥಳವನ್ನು ಅವನು ತೋರಿಸಿದನು. ಈ ವಾಕ್ಯದೊಳಗೆ ಅಡಗಿರುವಂಥ ಸತ್ಯ ಇದಾಗಿದೆ. ಎಲೀಷನ ಶಿಷ್ಯನು ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲಿ ಎಲೀಷನನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಹಾಗೂ ಯಾವ ಸಮಸ್ಯೆ ಆ ಶಿಷ್ಯನು ಎದುರಿಸುತ್ತಿದ್ದಾನೋ ಆ ಸಮಸ್ಯೆಯನ್ನೇ ತೋರಿಸುತ್ತಿದ್ದಾನೆ. ಆದರೆ ಇವತ್ತು ಭಕ್ತಾದಿಗಳ ಪ್ರಾರ್ಥನೆ ಹೇಗಿರುತ್ತೆ ಅಂದರೆ, ಸಮಸ್ಯೆ ಒಂದಿರುತ್ತೆ, ಪ್ರಾರ್ಥನೆ ಮತ್ತೊಂದಿರುತ್ತೆ. ಅದಕ್ಕೆ ಬಹಳ ಸಲ ನಮ್ಮ ಜೀವನಗಳಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ನಾವು ದೇವರಿಂದ ಉತ್ತರವನ್ನು ಕಂಡುಕೊಳ್ಳೋದಿಲ್ಲ. ಉದಾಹರಣೆಗೆ ಪ್ರಾರ್ಥನೆ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಕೈ ತುಂಬ ಸಾಲ ಇರುತ್ತೆ, ಆದರೆ ಪಕ್ಕದ ಮನೆಯವರ ಕಾರ್ ನೋಡಿ ನಾವು ದೇವರಿಗೆ ಏನಂತ ಪ್ರಾರ್ಥನೆ ಮಾಡ್ತೇವೆ? ದೇವರೇ, ಅವ್ರಿಗಿಂತ ಕಾಸ್ಟ್ಲಿ ಆದಂಥ ಬಿ ಎಮ್ ಡಬ್ಲ್ಯೂ ಕಾರನ್ನು ನಮಗೆ ಕೊಡ್ರಿ ಅಂತ. ನೋಡಿ, ಎದುರಿಸ್ತಿರುವಂಥ ಸಮಸ್ಯೆ ಒಂದು, ಬೇಡ್ತಿರುವಂಥ ಪ್ರಾರ್ಥನೆ ಮತ್ತೊಂದು. ಈ ರೀತಿಯಾದಾಗ ಪ್ರಾರ್ಥನೆಗೆ ಹೇಗೆ ಉತ್ತರವನ್ನು, ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯ? ನಮ್ಮ ಕುಟುಂಬನೇ ಇನ್ನೂ ರಕ್ಷಣೆಗೆ ಬಂದಿರಲ್ಲ, ಆದರೆ ದೇಶನೇ ರಕ್ಷಣೆ ಹೊಂದಬೇಕು ಅಂತ ಪ್ರತಿದಿನ ಕುಟುಂಬನ ಪಕ್ಕದಲ್ಲಿಟ್ಟು ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡಿದರೆ ಹೇಗಿರುತ್ತೆ? ಬಹಳ ಸಲ ನಮ್ಮ ಪ್ರಾರ್ಥನೆಗಳಲ್ಲಿ ನಾವು ನಮ್ಮ ಸಮಸ್ಯೆಗಳನ್ನು ದೇವರಿಗೆ ತೋರಿಸೋದಿಲ್ಲ. ಅದರ ಬದಲಾಗಿ ಪಕ್ಕದ ಮನೆ ಸಮಸ್ಯೆ, ಊರ ಸಮಸ್ಯೆ, ದೇಶದ ಸಮಸ್ಯೆಯನ್ನು ಎತ್ತಿ ತೋರಿಸ್ತಾ ಇರ್ತೇವೆ. ಆಗ ನಮ್ಮ ಜೀವನ ಹೇಗೆ ತಾನೇ ಉದ್ಧಾರ ಆಗಲಿಕ್ಕೆ ಸಾಧ್ಯ ಹೇಳ್ರಿ? ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಮೊದಲು ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ನಮ್ಮ ಕುಟುಂಬದ ಸಮಸ್ಯೆಗಳನ್ನು ಪರಿಹರಿಸಿದರೆ ನಮ್ಮ ಏರಿಯಾಗಳಲ್ಲಿ, ಓಣಿಗಳಲ್ಲಿ ನಾವು ನಮ್ಮ ಕುಟುಂಬಗಳೇ ಸಾಕ್ಷಿಯಾಗಿಬಿಡ್ತೇವೆ. ಆಗ ಅಕ್ಕದ ಪಕ್ಕದ ಮನೆಯವರು, ಊರ ಜನರು ಅವರೇ ನಮ್ಮನ್ನು ಹುಡುಕಿ ಬಂದು ತಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಸಲ್ಲಿಸಿ ಹೋಗ್ತಾರೆ.